SIR ಅನ್ನೋದು ಕೋಟ್ಯಾಂತರ ಭಾರತೀಯರ ಮತವನ್ನ ಅಪಾಯಕ್ಕೆ ತಳ್ಳಿರೋ ಹಾಗಿದೆ. ಸೈದ್ಧಾಂತಿಕವಾಗಿ ಈ SIR ಮತದಾನದ ಹಕ್ಕನ್ನು ಮತ್ತಷ್ಟು ಖಚಿತಪಡಿಸಬೇಕು. ಇದರಲ್ಲಿ ಮತದಾರರ ಪಟ್ಟಿಯನ್ನ ಸ್ವಚ್ಛಗೊಳಿಸಲಾಗುತ್ತೆ ಮತ್ತೆ ಸರಿಪಡಿಸಲಾಗುತ್ತೆ. ಆದ್ರೆ ಚುನಾವಣಾ ಆಯೋಗ ತನ್ನ ಆತುರ ಮತ್ತೆ ಒತ್ತಡದಲ್ಲಿ ಈ ಹಕ್ಕನ್ನೇ ಅನೇಕರಿಂದ ಕಸಿತಾ ಇರೋ ಹಾಗಿದೆ. ಇದು ದಶಕಗಳಲ್ಲಿ ಕೈಗೊಳ್ಳಲಾಗ್ತಾ ಇರುವಂತಹ ಮತದಾರರ ಪಟ್ಟಿಗಳ ಅತಿ ದೊಡ್ಡ ಪ್ರಮಾಣದ ಪರಿಷ್ಕರಣೆಯಾಗಿದೆ. ಪ್ರಸ್ತುತ 9 ರಾಜ್ಯಗಳು ಮತ್ತೆ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಡೀತಾ ಇದೆ. ಬಂಗಾಳದಂತಹ ಕೆಲವೆಡೆ ಇದು ಚುನಾವಣೆಗೂ ಸ್ವಲ್ಪ ಮೊದಲು ನಡೀತಾ ಇದೆ. ಮತದಾರರ ಪಟ್ಟಿಯನ್ನ ಶುದ್ಧೀಕರಿಸಲಾಗ್ತಾ ಇದೆ ಅಂತ ಅಧಿಕೃತವಾಗಿ ಹೇಳಲಾಗ್ತಾ ಇದೆ. ಆಯೋಗದ ಪ್ರಕಾರ ತಪ್ಪು ಹೆಸರುಗಳನ್ನ ಅಳಿಸಲಾಗ್ತಾ ಇದೆ, ಮತದಾರರ ನಕಲನ್ನ ತಡೆಯಲಾಗ್ತಾ ಇದೆ, ಹೊಸ ಹೆಸರುಗಳನ್ನ ಸೇರಿಸಲಾಗ್ತಾ ಇದೆ. ಆದ್ರೆ ನಿಜವಾಗಿನೂ ಅಷ್ಟು ಮಾತ್ರನೇ ನಡೀತಾ ಇದೆಯಾ? ವಿರೋಧ ಪಕ್ಷಗಳು ಮತ್ತೆ ತಜ್ಞರು ಇದು ಕೇವಲ ಮತದಾರರ ಪಟ್ಟಿ ಪರಿಷ್ಕರಣೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಅಲ್ಪಸಂಖ್ಯಾತರ ಮತದಾನದ ಹಕ್ಕುಗಳನ್ನ ಕಸಿಯುವ, ಅವರನ್ನ ಹೊರಗಿಡುವಂತಹ ಕಸರತ್ತು ಅಂತ ಹೇಳಲಾಗ್ತಾ ಇದೆ. ವಿರೋಧ ಪಕ್ಷಗಳು ಮಾತ್ರ ಅಲ್ಲ, ಬಿಜೆಪಿಯು ಕೂಡ ಇಲ್ಲಿ ಆಘಾತಕ್ಕೊಳಗಾಗಿದೆ. ಇತ್ತೀಚಿನ ಕರಡು ಪಟ್ಟಿಯ ನಂತರ ಈ 12 ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 6.5 ಕೋಟಿ ಮತದಾರರ ಹೆಸರುಗಳನ್ನ, ಅಂದ್ರೆ ಒಟ್ಟು ನೋಂದಾಯಿತ ಮತದಾರರಲ್ಲಿ ಸುಮಾರು 13% ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಅಂದ್ರೆ ಪ್ರತಿ 8 ಮತದಾರರಲ್ಲಿ ಒಬ್ಬರನ್ನ ಅಳಿಸಲಾಗಿದೆ. ಎಂಥ ಸ್ಥಿತಿ ಬಂದಿದೆ ಅಂತ ಅಂದ್ರೆ ಪ್ರಸಿದ್ಧ ನಟರು, ನೊಬೆಲ್ ಪ್ರಶಸ್ತಿ ವಿಜೇತರು, ಕ್ರೀಡಾಪಟುಗಳು, ಸೈನಿಕರು, ಕವಿಗಳು ಎಲ್ಲರೂ ಕೂಡ ತಮ್ಮ ಗುರುತು ಮತ್ತೆ ಪೌರತ್ವವನ್ನ ಮತ್ತೆ ಸಾಬೀತುಪಡಿಸಬೇಕಾಗಿದೆ. ಈಗ ಮುಸ್ಲಿಂ ಸಮುದಾಯವನ್ನ ಬಹಿರಂಗವಾಗಿ ಗುರಿಯಾಗಿಸಲಾಗ್ತಾ ಇದೆ ಅನ್ನುವಂಥ ಒಂದು ಸ್ಪಷ್ಟ ಚಿತ್ರಗಳು ಕೂಡ ಇವೆ. ಈ ಪ್ರಕ್ರಿಯೆಯನ್ನ ಅನುಷ್ಠಾನಗೊಳಿಸ್ತಾ ಇರುವಂತಹ ಜನರು, ಚುನಾವಣಾ ಕಾರ್ಯಕರ್ತರು, ಬೂತ್ ಮಟ್ಟದ ಅಧಿಕಾರಿಗಳು ತುಂಬಾ ಒತ್ತಡದಲ್ಲಿದ್ದಾರೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಹಲವರು ಈ ಕೆಲಸದ ಒತ್ತಡದಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಕೆಲವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರೆ ಮತ್ತೆ ಕೆಲವರು ಹೃದಯಾಘಾತಕ್ಕೊಳಗಾಗಿದ್ದಾರೆ. ಚುನಾವಣೆಗೂ ಸ್ವಲ್ಪ ಮೊದಲು ಚುನಾವಣಾ ಆಯೋಗ ಹೊಂದಿರುವಂತಹ ಆತುರ ಅಥವಾ ಭಯ ಏನು? ದೊಡ್ಡ ಪ್ರಮಾಣದ ದುರುಪಯೋಗ ಮತ್ತೆ ನಿಯಮಗಳ ಉಲ್ಲಂಘನೆಯ ವರದಿಗಳು ಕೂಡ ಇವೆ. ಅದರಲ್ಲಿ ಚುನಾವಣಾ ಆಯೋಗದ AI software ಕೋಟ್ಯಾಂತರ ಜನರನ್ನ ಅನುಮಾನದ ಕಣ್ಣಿಂದ ನೋಡಿದೆ. ಅವರು ಮತ್ತೆ ತಮ್ಮ ಪೌರತ್ವವನ್ನು ಸಾಬೀತುಪಡಿಸಬೇಕಾಗಿದೆ. ಕೋಟ್ಯಾಂತರ ಭಾರತೀಯರ ಮತದಾನದ ಹಕ್ಕುಗಳು ಸುರಕ್ಷಿತವಾಗಿಲ್ಲದೆ ಇದ್ರೆ ಪ್ರಜಾಪ್ರಭುತ್ವ ಹೆಸರಿಗೆ ಮಾತ್ರ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಪ್ರಸಿದ್ಧ ಮತ್ತೆ ಗೌರವಾನ್ವಿತ ನಾಗರಿಕರನ್ನು ಕೂಡ ತಮ್ಮ ಗುರುತನ್ನ ಸಾಬೀತುಪಡಿಸೋದಕ್ಕೆ ಒತ್ತಾಯ ಮಾಡ್ತಾ ಇರುವಂತಹ ಆಯೋಗದ ಈ ವ್ಯವಸ್ಥೆ ಯಾವ್ದಿದು? ಧ್ವನಿ ಇಲ್ಲದ ಜನರ ಪಾಲಿಗೆ ಈಗ ಏನಾಗ್ಲಿದೆ? ವಿರೋಧ ಪಕ್ಷಗಳು ಆರೋಪ ಮಾಡ್ತಾ ಇರೋ ಹಾಗೆ SIR ನಿಜವಾಗಿನೂ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಆಗಿದೆಯಾ? ಹಲವು ನ್ಯೂನ್ಯತೆಗಳ ಹೊರತಾಗಿನೂ ಚುನಾವಣಾ ಆಯೋಗ ಈ ಒಂದು ಕಸರತ್ತನ್ನ ಕಳಪೆ ರೀತಿಯಲ್ಲಿ ಯಾಕೆ ಮುಂದುವರಿಸ್ತಾ ಇದೆ? ನ್ಯಾಯಾಲಯ ಇದನ್ನೆಲ್ಲಾ ನೋಡ್ತಾ ಇದ್ರು ಮತ್ತೆ ಬಹಳಷ್ಟು ದುಷ್ಕೃತ್ಯಗಳು ನಡೀತಾ ಇವೆ ಅಂತ ಗೊತ್ತಿದ್ರು ಕೂಡ SIR ಅನ್ನ ಯಾಕೆ ನಿಲ್ಲಿಸ್ಲಿಲ್ಲ? SIR ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ ದೋಷರಹಿತ ಮತದಾರರ ಪಟ್ಟಿಯನ್ನ ಸಿದ್ಧಪಡಿಸೋದು, ಪ್ರತಿಯೊಬ್ಬ ಅರ್ಹ ನಾಗರಿಕನ ಹೆಸರನ್ನ ಸರಿಯಾಗಿ ದಾಖಲು ಮಾಡೋದು, ವಲಸೆ, ಪುನರ್ವಸತಿ, ಮರಣ ಮೊದಲಾದ ಕಾರಣಗಳಿಂದಾಗಿ ಕಾಲ ಕಾಲಕ್ಕೆ ಮತದಾರರ ಪಟ್ಟಿಯನ್ನ ಪರಿಷ್ಕರಿಸೋದು ಅಗತ್ಯ ಆಗಿರುತ್ತೆ. SIR ಕಡೆಯದಾಗಿ ನಡೆದದ್ದು 2 ದಶಕಗಳ ಹಿಂದೆ, 2002 ಮತ್ತು 2004ರ ನಡುವೆ ನಡೆದಿದ್ದು ಅದು. ಅದರ ನಂತರ ಈಗ 2025ರಲ್ಲಿ ಬಿಹಾರ ಚುನಾವಣೆಗೂ ಸ್ವಲ್ಪ ಮೊದಲು ಆಯೋಗವು ಅಲ್ಲಿ SIR ಅನ್ನ ನಡೆಸಿತು. ಈಗ ಚುನಾವಣೆ ನಡೆಯಲಿರುವಂತಹ 12 ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ. ಜನವರಿಯಲ್ಲಿ ಪ್ರಕಟವಾದಂತಹ ಕರಡು ಪಟ್ಟಿಯ ಪ್ರಕಾರ 12 ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸುಮಾರು 6.5 ಕೋಟಿ ಮತದಾರರ ಹೆಸರುಗಳನ್ನ ತೆಗೆದುಹಾಕಲಾಗಿದೆ. ಉತ್ತರ ಪ್ರದೇಶದಲ್ಲಿ ಸುಮಾರು 3 ಕೋಟಿ ಮತದಾರರ ಹೆಸರುಗಳನ್ನ ಅಳಿಸಾಕಲಾಗಿದೆ. ಈ ಹಿಂದೆ ಅಲ್ಲಿ ಸುಮಾರು 15 ಕೋಟಿ ಮತದಾರರಿದ್ರು. ಗುಜರಾತ್ನಲ್ಲಿ 70 ಲಕ್ಷಕ್ಕೂ ಹೆಚ್ಚು ಮತದಾರರ ಹೆಸರುಗಳನ್ನ ಅಳಿಸಲಾಗಿದೆ. ಬಂಗಾಳದಲ್ಲಿ 58 ಲಕ್ಷ ಮತದಾರರ ಹೆಸರುಗಳನ್ನ ಅಳಿಸಲಾಗಿದೆ. ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಅಳಿಸಲಾಗಿರೋದು ಅಕ್ರಮ ಬಾಂಗ್ಲಾದೇಶಿ ಮತದಾರರ ಹೆಸರುಗಳು ಅಂತ ಬಿಜೆಪಿ ಕಥೆ ಹೇಳ್ತಾ ಇದೆ. ಇವುಗಳಲ್ಲಿ ಹೆಚ್ಚಿನವು ಮುಸ್ಲಿಮರ ಹೆಸರುಗಳು ಅಂತ ಸ್ಪಷ್ಟವಾಗಿ ಹೇಳಲಾಗತ್ತೆ. SIR ಕೆಲಸ ಪೌರತ್ವ ಗುರುತಿಸೋದು ಮತ್ತೆ ಜನರನ್ನ ಹೊರ ಹಾಕೋದಲ್ಲ ಅನ್ನುವಂಥದ್ದು ಬೇರೆ ವಿಷಯ. ಆದ್ರೂ ಕೂಡ ಈ ಡೇಟಾ ಬೇರೆ ಏನನ್ನೋ ತೋರಿಸುತ್ತೆ ಮತ್ತೆ ಏನನ್ನೋ ಹೇಳ್ತಾ ಇದೆ. ಬಂಗಾಳದಲ್ಲಿ ಹೆಚ್ಚಿನ ಅಳಿಸುವಿಕೆಗಳು ಬಾಂಗ್ಲಾದೇಶ ಗಡಿಯ ಸಮೀಪ ಇರುವಂತಹ ಜಿಲ್ಲೆಗಳಲ್ಲಿ ನಡೆಯದೇನೆ ಕೋಲ್ಕತ್ತಾದಲ್ಲಿ ಸಂಭವಿಸುತ್ತವೆ. ಮತ್ತೆ ಪಶ್ಚಿಮ ಬಂಗಾಳದಲ್ಲಿನ ಅಳಿಸುವಿಕೆಗಳು UP, ಗುಜರಾತ್ಗಿಂತನೂ ಕಡಿಮೆ. ಯುಪಿಯಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯ ಹೆಸರುಗಳನ್ನ ಕೈ ಬಿಡಲಾದ ಬಳಿಕ ರಾಜ್ಯ ಬಿಜೆಪಿಗೆ ಚಿಂತೆಯಾಗಿದೆ. ಉತ್ತರ ಪ್ರದೇಶ ಸೇರಿದ ಹಾಗೆ ಬಹುತೇಕ ಎಲ್ಲಾ ರಾಜ್ಯಗಳಲ್ಲಿ SIR ಸಮಯದಲ್ಲಿ ಬೃಹತ್ ದುರುಪಯೋಗ, ತಪ್ಪುಗಳು ಮತ್ತೆ ಕುಶಲತೆಯ ಆಟ ನಡೆದಿರೋದಾಗಿ ಹೇಳಲಾಗ್ತಾ ಇದೆ. ಉತ್ತರ ಪ್ರದೇಶದ ಬುಲಂದ್ ಶಹರ್ನಲ್ಲಿ ಹಿಂದೂ ಮತದಾರರನ್ನ ಮುಸ್ಲಿಂ ಕುಟುಂಬಗಳ ವಿಳಾಸಗಳಿಗೆ ಲಿಂಕ್ ಮಾಡಲಾಗಿದೆ ಅನ್ನೋದು ಬಹಿರಂಗವಾದಾಗ ತನಿಖೆಗೆ ಆದೇಶ ನೀಡಲಾಗಿದೆ. ರಾಜಸ್ಥಾನದ BLO ಒಬ್ಬರು ವಿಡಿಯೋ ವೈರಲ್ ಆಗ್ತಾ ಇದ್ದು, ಅದರಲ್ಲಿ ಅವರು ಮುಸ್ಲಿಂ ಮತಗಳನ್ನ ಅಳಿಸೋದಿಕ್ಕೆ ಹೇಗೆ ಒತ್ತಡವನ್ನ ಹೇರಲಾಗ್ತಾ ಇದೆ ಅನ್ನೋದ್ರ ಕುರಿತು ಹೇಳಿದ್ದಾರೆ. ಜೈಪುರದ ಹವಾ ಮಹಲ್ ವಿಧಾನಸಭಾ ಕ್ಷೇತ್ರದ ಬೂತ್ ಮಟ್ಟದ ಅಧಿಕಾರಿ ಕೀರ್ತಿ ಕುಮಾರ್ ಕರಡು ಮತದಾರರ ಪಟ್ಟಿಯಿಂದ 470 ಮತದಾರರ ಹೆಸರನ್ನ ತೆಗೆದುಹಾಕೋದಕ್ಕೆ ಬಿಜೆಪಿ ತನ್ನ ಮೇಲೆ ಒತ್ತಡವನ್ನ ಹೇರ್ತಾ ಇದೆ ಅಂತ ಹೇಳಿದ್ದಾರೆ. ಇದು ಅವರ ಬೂತ್ನ ಮತದಾರರ ಸಂಖ್ಯೆ ಸುಮಾರು 40% ರಷ್ಟಾಗಿದೆ. ನಿರ್ದಿಷ್ಟವಾಗಿ ಮುಸ್ಲಿಂ ಮತದಾರರನ್ನ ಟಾರ್ಗೆಟ್ ಮಾಡಲಾಗಿದೆ ಅನ್ನೋದು ಕುಮಾರ್ ಅವರ ಆರೋಪ ಆಗಿದೆ. ರಾಜಸ್ಥಾನದಲ್ಲಿ ಮತದಾರರ ಹೆಸರುಗಳನ್ನ ಅಳಿಸೋದಕ್ಕೆ ಬಿಜೆಪಿ ಕಾರಣ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಕಾಂಗ್ರೆಸ್ ಕಡಿಮೆ ಅಂತರದಿಂದ ಗೆದ್ದಂಥ ವಿಧಾನಸಭಾ ಕ್ಷೇತ್ರಗಳನ್ನ ಗುರಿಯಾಗಿಸಿರೋದ್ರ ಬಗ್ಗೆ ಅದು ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ ಮತ ಬ್ಯಾಂಕ್ ತುಂಬಾನೇ ಪ್ರಬಲವಾಗಿರುವಂತಹ ಅಥವಾ ದಲಿತ, ಬುಡಕಟ್ಟು ಮತ್ತೆ ಅಲ್ಪಸಂಖ್ಯಾತ ಮತದಾರರ ಸಂಖ್ಯೆ ಹೆಚ್ಚಿರುವಂತಹ ವಿಧಾನಸಭಾ ಕ್ಷೇತ್ರಗಳನ್ನ ಗುರಿಯಾಗಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಸುಮಾರು 1 ಕೋಟಿ ಮತದಾರರನ್ನ ಗುರುತಿಸಲಾಗಿದೆ ಅಥವಾ ವಿಚಾರಣೆಗೊಳಪಡಿಸಲಾಗಿದೆ. ಇದರಿಂದಾಗಿ ಜನರಲ್ಲಿ ಭಯ ಮತ್ತೆ ಕೋಪ ಇದೆ. ಪಶ್ಚಿಮ ಬಂಗಾಳದ ಕೆಲ ಪ್ರದೇಶಗಳಲ್ಲಿ ಪರಿಸ್ಥಿತಿ ಎಷ್ಟು ವಿಕೋಪಕ್ಕೆ ಹೋಗಿದೆ ಅಂತ ಅಂದ್ರೆ, SIR ವಿಚಾರಣೆ ಸಮಯದಲ್ಲಿ ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿ ಮಾಡಲಾಯಿತು. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು SIR ದುರುಪಯೋಗದ ಬಗ್ಗೆ ಪದೇ ಪದೇ ಪ್ರಶ್ನೆಗಳನ್ನ ಎತ್ತಿದ್ದಾರೆ ಮತ್ತೆ ಆಯೋಗಕ್ಕೆ ಪತ್ರಗಳನ್ನ ಕೂಡ ಬರೆದಿದ್ದಾರೆ. ಜನವರಿ 12ರಂದು ಅವರು ಮುಖ್ಯ ಚುನಾವಣಾ ಆಯುಕ್ತರಿಗೆ 5ನೇ ಪತ್ರ ಕಳಿಸಿದ್ದಾರೆ. ಮಮತಾ ಬ್ಯಾನರ್ಜಿ SIR ಮೂಲತಃ ದೋಷಪೂರಿತವಾಗಿದೆ ಅಂತ ಆಕ್ಷೇಪಿಸಿದ್ದಾರೆ. 2002ರ AI software ಮೂಲಕ ಮತದಾರರ ಪಟ್ಟಿ ಡಿಜಿಟಲೀಕರಣದ ನಂತರ ಬಹಳ ತಪ್ಪುಗಳಾಗಿರೋದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಯಾರನ್ನು ಕೇಳದೆ ಮತ್ತೆ ಸರಿಯಾದ ಪರೀಕ್ಷೆ ಇಲ್ಲದೇನೆ ಬಂಗಾಳದಲ್ಲಿ SIRಗಾಗಿ ಆಯೋಗ AI ಅನ್ನ ಬಳಸ್ತು. ಕಾರಣ ಇಲ್ಲದೇನೆ ಜನರಿಗೆ ಸಮನ್ಸ್ ಕಳಿಸೋದು ನಡೀತು. ಇದು ಜನರನ್ನ ತುಂಬಾ ಆತಂಕಕ್ಕೀಡು ಮಾಡ್ತು, ಕಿರುಕುಳ ಅನುಭವಿಸೋ ಹಾಗಾಯ್ತು. ಮಮತಾ ಬ್ಯಾನರ್ಜಿ ಅವರು ಭಾರತದ ಚುನಾವಣಾ ಆಯೋಗವನ್ನ ದೋಷಗಳನ್ನ ತಕ್ಷಣನೇ ಸರಿಪಡಿಸಿ, ಇಲ್ಲ ಅಂತ ಅಂದ್ರೆ SIR ಅನ್ನೇ ನಿಲ್ಲಿಸ್ಬಿಡಿ ಅಂತ ಒತ್ತಾಯ ಮಾಡಿದ್ದಾರೆ. ಚುನಾವಣಾ ಆಯೋಗ ಸಮಗ್ರ ಮತದಾರರ ಪಟ್ಟಿಯನ್ನ ರಕ್ಷಣೆ ಮಾಡಬೇಕಾಗತ್ತೆ. ಅಂದ್ರೆ ಯಾವುದೇ ನಾಗರಿಕರ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದಿಕ್ ಸಾಧ್ಯ ಇಲ್ಲ. ಆದ್ರೆ ಈಗ ಈ SIR ಅನ್ನೋದು ಹೊರಗಿಡಬೇಕಾದ ಮತದಾರರ ಪಟ್ಟಿಯನ್ನ ರಚಿಸುವಂತ ಪ್ರಕ್ರಿಯೆ ಅನ್ನೋ ಹಾಗೆ ಕಾಣ್ತಾ ಇದೆ. ಪ್ರಸಿದ್ಧ ವ್ಯಕ್ತಿಗಳ ಹೆಸರುಗಳು ಕೂಡ ಆ ಮತದಾರರ ಪಟ್ಟಿಯಿಂದ ಕಣ್ಮರೆ ಆಗ್ತಾ ಇವೆ. ಪ್ರಸಿದ್ಧ ಬಂಗಾಳಿ ನಟ ಮತ್ತೆ TMC ಸಂಸದ ದೇವ್, ಕ್ರಿಕೆಟಿಗ ಮೊಹಮ್ಮದ್ ಶಮಿ, ನೊಬೆಲ್ ಪ್ರಶಸ್ತಿ ವಿಜೇತ ಅಮರ್ತ್ಯ ಸೇನ್ ಅವರಿಗೂ ಕೂಡ ವಿಚಾರಣೆಗಾಗಿ ನೋಟಿಸ್ ಅನ್ನ ನೀಡಲಾಯಿತು. ಕಳೆದ ಹಲವು ವರ್ಷಗಳಿಂದ ಎಲ್ಲದಕ್ಕೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಮಾಡಲಾಗಿದೆ. ಆದ್ರೆ ಇದರ ನಂತರ ಕೂಡ ಪುರಾವೆಗಳನ್ನು ಒದಗಿಸಬೇಕಾಗಿದೆ. ಇಂತಹ ಸ್ಥಿತಿಯಲ್ಲಿ ಯಾವುದೇ ದಾಖಲೆಗಳನ್ನು ಹೊಂದಿರದಂತಹ ಸಾಮಾನ್ಯ ನಾಗರಿಕರ ಕಥೆ ಏನು? ಅಂಥವ್ರ ವಿಷಯದಲ್ಲಿ ಚುನಾವಣಾ ಆಯೋಗ ಹೇಗೆ ವರ್ತಿಸುತ್ತೆ? ಹಾಗಾದ್ರೆ ಆಯೋಗ ಈ ಒಂದು ಪ್ರಕ್ರಿಯೆಯನ್ನ ಇಷ್ಟು ಕಳಪೆಯಾಗಿ ನಿರ್ವಹಿಸೋದಕ್ಕೆ ಏನ್ ಕಾರಣ? ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿಯ ಪ್ರಕಾರ ಪಶ್ಚಿಮ ಬಂಗಾಳದ ಮುಖ್ಯ ಚುನಾವಣಾ ಅಧಿಕಾರಿ ವಾಟ್ಸ್ಆಪ್ ಮೂಲಕ ರಾಜ್ಯದ ಅಧಿಕಾರಿಗಳಿಗೆ ಸಂದೇಶವನ್ನ ಕಳಿಸಿದ್ರು. ಮತ್ತೆ ಆ ಸೂಚನೆಗಳು ಚುನಾವಣಾ ಆಯೋಗದ ಲಿಖಿತ ಆದೇಶ ಮತ್ತೆ ಲಿಖಿತ ಸಂಹಿತೆಗಳಿಗೆ ವಿರುದ್ಧವಾಗಿದ್ವು ಅನ್ನೋದು ಖಚಿತ ಆಗಿದೆ. ಮೊದಲು ಇದ್ರ ಬಗ್ಗೆ ಆರೋಪ ಮಾಡಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದವರು TMC ಸಂಸದ ಡೆರೆಕ್ ಒಬ್ರಿಯಾನ್. ನಂತರ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ನೋಟಿಸ್ ಅನ್ನ ನೀಡಿತು. ಹಾಗೆ ಇನ್ನೊಂದು ಕಡೆಗೆ ಚುನಾವಣಾ ಆಯೋಗದ ಸಾಫ್ಟ್ವೇರ್ SIR ಸಮಯದಲ್ಲಿ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿದೆ. ಇದರಿಂದಾಗಿ ಆರಂಭದಲ್ಲಿಯೇ ಕೇವಲ ಎರಡೇ ರಾಜ್ಯಗಳಲ್ಲಿ 3.66 ಕೋಟಿಗೂ ಹೆಚ್ಚು ಮತದಾರರನ್ನ ಅನುಮಾನಾಸ್ಪದ ಅಂತ ಟ್ಯಾಗ್ ಮಾಡಲಾಯಿತು. ಅವರು ಎಲ್ಲಾ ದಾಖಲೆಗಳನ್ನ ಮತ್ತೆ ಪಡೆಯುವ ಮೂಲಕ ತಮ್ಮ ಪೌರತ್ವ ಮತ್ತೆ ಮತದಾನದ ಹಕ್ಕನ್ನು ಸಾಬೀತುಪಡಿಸಬೇಕಾಗತ್ತೆ. ಸಾಫ್ಟ್ವೇರ್ ಅನ್ನ ಸಕ್ರಿಯಗೊಳಿಸುವಂತ 2 ವಾರಗಳ ಮೊದಲು ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಅದು ದೋಷಪೂರಿತವಾಗಿದೆ ಅಂತ ಹೇಳಿತ್ತು. ಅಷ್ಟಾಗಿಯೂ ಕೂಡ ಅದನ್ನ ಬಳಸಲಾಯ್ತು. ಅಲ್ಲಿ ಯಾವುದೇ ಒಂದು ಸ್ಥಿರ ಪ್ರೋಟೋಕಾಲ್ ಇಲ್ವಾಗಿದೆ. ಇಷ್ಟು ಕಡಿಮೆ ಸಮಯದಲ್ಲಿ ಕೋಟ್ಯಾಂತರ ನಾಗರಿಕರನ್ನ ತನಿಖೆ ಮಾಡುವಂತಹ ಕೆಲಸಕ್ಕಿಳಿಯಲಾಗಿದೆ. ಈಗ ಬಿಜೆಪಿ SIR ಅನ್ನ ಪೌರತ್ವ ಸಮೀಕ್ಷೆಯಾಗಿ ಬಳಸ್ತಾ ಇದೆ ಅಂತ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ಡಿಸೆಂಬರ್ನಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು SIR ಮತಗಳನ್ನ ಕದಿಯುವಂತಹ ಗುರಿ ಹೊಂದಿರುವಂತಹ ಬಿಜೆಪಿಯ ದೊಡ್ಡ ಯೋಜನೆಯ ಭಾಗ ಅಂತ ಸಂಸತ್ತಿನಲ್ಲಿಯೇ ಆರೋಪ ಮಾಡಿದ್ರು. SIR ಬಿಹಾರದಲ್ಲಿ ಹಲವಾರು ಕಾನೂನು ಸವಾಲುಗಳನ್ನು ಎದುರಿಸಿತು. 13 ಕೋಟಿ ಜನಸಂಖ್ಯೆ ಹೊಂದಿರುವಂತಹ ಈ ರಾಜ್ಯದಲ್ಲಿ SIR ನಂತರ 65 ಲಕ್ಷಕ್ಕೂ ಹೆಚ್ಚು ಜನರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಚುನಾವಣಾ ಆಯೋಗ ಈ ಜನರು ನಿಧನರಾದ್ರು ಅಥವಾ ಬೇರೆ ಕಡೆಗೆ ಸ್ಥಳಾಂತರಗೊಂಡಿದ್ದಾರೆ ಅಂತ ಹೇಳ್ತು. ಆದ್ರೆ ಅದಾದ ನಂತರ ಅನೇಕ ಜನರು ಜೀವಂತವಾಗಿರೋದು ಕಂಡು ಬಂದಿದೆ. ಅನೇಕ ದೂರುಗಳ ದಾಖಲಾಗಿವೆ. SIR ರಾಜಕೀಯ ಪ್ರೇರಿತ ಅಂತ TMC ಆರೋಪ ಮಾಡುತ್ತೆ. ಇದು ಪಶ್ಚಿಮ ಬಂಗಾಳವನ್ನ ಜಾಣತನದಿಂದ ವಶಪಡಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಅಂತ ಆರೋಪ ಮಾಡಿದೆ. ತಮಿಳುನಾಡು ಮತ್ತೆ ಕೇರಳದಂತಹ ದಕ್ಷಿಣ ರಾಜ್ಯಗಳಲ್ಲಿಯೂ ಕೂಡ ಈ SIR ವಿರುದ್ಧ ಸಾಕಷ್ಟು ಕೋಪ ಮತ್ತೆ ಅಸಮಾಧಾನ ಇದೆ. ತಮಿಳುನಾಡಿನಲ್ಲಿ ಆಡಳಿತಾರೂಢ DMK ಈ ಒಂದು ಪ್ರಕ್ರಿಯೆಯನ್ನ ವಿರೋಧ ಮಾಡಿದೆ.
ಕೇರಳ ಸರ್ಕಾರ SIR ವಿರುದ್ಧ ನಿರ್ಣಯವನ್ನು ಅಂಗೀಕರಿಸಿದೆ ಮತ್ತೆ ಇದು ಹಿಂಬಾಗಿಲ ಮೂಲಕ ನಡೆಸಿದಂಥ ಒಂದು ಪೌರತ್ವ ಸಮೀಕ್ಷೆ ಅಂತ ಹೇಳಿದೆ. ನಿಜವಾದ ಮತದಾರರನ್ನ ತೆಗೆದುಹಾಕೋದ್ರ ಬಗ್ಗೆ ವಿರೋಧ ಪಕ್ಷಗಳು ಈಗ ಚಿಂತಿತವಾಗಿವೆ. 2025ರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ NDA ಭಾರಿ ಬಹುಮತದ ಗೆಲುವಿನ ನಂತರ ಮತದಾರರ ಅಳಿಸುವಿಕೆಯಿಂದ NDA ಪ್ರಯೋಜನ ಪಡೆದಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹುಟ್ಟಿದೆ. ಈಗ ಈ SIR ಮೂಲಕ ಮತದಾರರ ಅಳಿಸುವಿಕೆಗೂ ಬಾಂಗ್ಲಾದೇಶದೊಂದಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಡೇಟಾಗಳು ಖಚಿತಪಡಿಸೋದನ್ನ ಪರಿಣಿತರು ಇಲ್ಲಿ ಗಮನಿಸಿದ್ದಾರೆ. SIR ಮೂಲಕ ಮತದಾನದ ಹಕ್ಕನ್ನ ಕಳೆದುಕೊಂಡವರಲ್ಲಿ ಮಹಿಳೆಯರು ಹೆಚ್ಚಾಗಿದ್ದಾರೆ ಅಂತ ಡೇಟಾ ಹೇಳುತ್ತೆ. ಚುನಾವಣಾ ಆಯೋಗ SIR ಅನ್ನ ನಡೆಸದೇ ಇರುವಂತಹ ಏಕೈಕ ರಾಜ್ಯ ಅಂತ ಅಂದ್ರೆ ಅದು ಅಸ್ಸಾಂ. ಅಲ್ಲಿ ಮನೆ ಮನೆಗೆ ಹೋಗಿ ಭೌತಿಕ ಪರಿಶೀಲನೆಯನ್ನ ಮಾಡೋ ಮೂಲಕ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಸರಳ ರೀತಿಯಲ್ಲಿ ಮಾಡಲಾಯಿತು. ಯಾವುದೇ ಎಣಿಕೆ ನಮೂನೆ ಇರಲಿಲ್ಲ ಅಥವಾ ಯಾರನ್ನು ಪೌರತ್ವ ಪುರಾವೆಗಾಗಿ ಕೇಳಲಾಗ್ಲಿಲ್ಲ. ಇದು ವಿಚಿತ್ರವಾಗಿದೆ. ಈ ಅವಧಿಯಲ್ಲಿ ಸುಮಾರು 10.5 ಲಕ್ಷ ಹೆಸರುಗಳನ್ನು ಅಳಿಸಲಾಗಿದೆ ಮತ್ತೆ ಸುಮಾರು ಅಷ್ಟೇ ಹೆಸರುಗಳನ್ನು ಸೇರಿಸಲಾಗಿದೆ. ಇತ್ತೀಚೆಗೆ ಬಿಡುಗಡೆಯಾದಂತಹ ಕರಡು ಮತದಾರರ ಪಟ್ಟಿಯಲ್ಲಿ ಒಟ್ಟು ಮತದಾರರ ಸಂಖ್ಯೆ 2.52 ಕೋಟಿನೇ ಉಳಿದಿದೆ. ಹಾಗಾಗಿ ಈಗ ಅಸ್ಸಾಂ ಯಾರನ್ನೂ ಹೊರಗಿಡದಂತಹ ಏಕೈಕ ರಾಜ್ಯ ಆಗಿದೆ. SIR ನಿಜವಾಗಿಯೂ ಮತದಾರರ ಪಟ್ಟಿಯನ್ನ ಸುಧಾರಿಸ್ತಾ ಇದೆಯಾ ಅಥವಾ ಇದು ರಾಜಕೀಯ ಪ್ರಯೋಗನ? ಇದರ ಫಲಿತಾಂಶ ಚುನಾವಣೆಯ ನಂತರನೇ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ನಮಗೆ. ಇದರಿಂದ ಕೇವಲ ಒಂದು ನಿರ್ದಿಷ್ಟ ಪಕ್ಷ ಮಾತ್ರನೇ ಲಾಭ ಪಡೆಯಲಿದೆಯಾ? ಸತ್ಯ ನಿಧಾನವಾಗಿ ಹೊರಬರ್ತಾ ಇದೆ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅನ್ಸುತ್ತೆ? ಏನು ಅಭಿಪ್ರಾಯ ಇದೆ? ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.